ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ Roopa Suresh.
ಶಾಪ್ ನೋಡಿ ಗೈಸ್ ಯಾವ ರೀತಿ ಆಗಿದೆ ಅಂತ. ನಾನು ಇರಲಿಲ್ವಲ್ಲ, ಊರಿಗೆ ಹೋಗಿದ್ನಲ್ಲ. ಸೊ ನೋಡಿ ಯಾವ ರೀತಿ ಮೆಸ್ಸಿ ಆಗಿದೆ ಅಂತ. ಮನೆ ಅಂತೂ ಡೀಪ್ ಕ್ಲೀನ್ ಮಾಡಿದ್ದಾಯಿತು, ಈಗ ಶಾಪನ್ನು ಡೀಪ್ ಕ್ಲೀನ್ ಮಾಡಬೇಕಲ್ವಾ. ಸೊ ಒಂದೊಂದೇ ಮಾಡ್ಕೊಳ್ತೀನಿ, ಇನ್ನೇನು ಮಾಡೋದು. ನೋಡಿ ಹೆಂಗೆ ಮಾಡಿದ್ದಾರೆ ನಮ್ಮ ಮನೆಯವರು ಅಂತ ಹೇಳ್ಬಿಟ್ಟು. ಫುಲ್ಲು ಮೆಸ್ಸಿ, ಫಾಲ್ಸ್ ಕೌಂಟ್ರಂತೂ ನೋಡೋಕ್ಕಾಗ್ತಿಲ್ಲ, ಹಂಗೆ ಮಾಡಿದ್ದಾರೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಇದು ಟೇಬಲ್ ಇರೋ ಕೌಂಟ್ರೊಂದು ಕ್ಲೀನ್ ಮಾಡಿದೆ. ಯಾವುದ್ಯಾವುದು ಫಸ್ಟು ಸ್ಟಿಚ್ ಮಾಡಬೇಕಿತ್ತು ಅದನ್ನ ಮೇಲೆ ಇಟ್ಕೊಂಡು ಇನ್ನು ಉಳಿದಿದ್ದನ್ನೆಲ್ಲ ಕೆಳಗಡೆ ಹಾಕಿ ಸ್ಟಿ ಕ್ಲೀನ್ ಮಾಡಿಕೊಂಡೆ. ಮತ್ತು ಇದು ಒಂದು ಥ್ರೆಡ್ ಕೌಂಟರ್ ಒಂದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫೈನಲಿ ಫಾಲ್ಸ್ ಕೌಂಟರ್ ರೆಡಿ ಆಯಿತು. ಇದಿಷ್ಟು ಒಂದು ಕೌಂಟ್ರ್ ಫುಲ್ಲು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಇದಿಷ್ಟು ರೆಡಿ ಮಾಡಿಕೊಂಡೆ ಕೆಲಸದ ಮಧ್ಯ. ಇನ್ನು ಲೈನಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕಿದೆ. ನೋಡಿ ಎಷ್ಟು ಮೆಸ್ಸಿಯಾಗಿದೆ ಅಂತ. ಅದನ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ಹಬ್ಬ ಅನಿಸುತ್ತೆ.
ನೈಟು ಹನ್ನೆರಡೂವರೆವರೆಗೂ ನಾನು ಇವತ್ತು ಶಾಪಲ್ಲೇ ಉಳ್ಕೊಂಡಿದ್ದೆ, ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ.
ಹಾಗಾಗಿ ಈ ರೀತಿ ರೆಡಿ ಮಾಡಿದೆ ಫ್ರೆಂಡ್ಸ್ ಶಾಪನ್ನು. ನೋಡಿ ಟೈಮು ಒಂಬತ್ತು ಗಂಟೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಶುರು ಮಾಡಿದವಳು, ಒಂಬತ್ತಾಯಿತು. ಸದ್ಯಕ್ಕೆ ಇಷ್ಟು ಕ್ಲೀನ್ ಮಾಡಿದ್ದೀನಿ. ಇದೆಲ್ಲ ವೇಸ್ಟು ನೋಡಿ, ಮೂರು ಚೀಲ ವೇಸ್ಟ್ ಇತ್ತು. ಇದೆಲ್ಲ ಫುಲ್ಲು ವೇಸ್ಟು, ಒಲೆಗೆ ಹಾಕುವಂಥದ್ದು. ಇದೆಲ್ಲ ಕಟ್ ಪೀಸ್ ಇರುತ್ತಲ್ಲ ಅದು. ಸೊ ಇದನ್ನು ಯಾರಾದರೂ ಪಿಲ್ಲೋ ತುಂಬ್ಕೊಳ್ಳೋದಕ್ಕೆ ಬೇಕಂತ ಕೇಳಿದ್ರೆ ಕೊಟ್ಬಿಡೋಣ ಅಂದ್ಬಿಟ್ಟು ಮೂರು ಚೀಲ ಡಿವೈಡ್ ಮಾಡಿ ಇಟ್ಟೆ. ಇದೆಲ್ಲ ಫಾಲ್ಸ್ಗಳು, ಇದೆಲ್ಲ ಥ್ರೆಡ್ ಬಾಕ್ಸ್, ಇದೆಲ್ಲ ಅಮೆಟೊ ಥ್ರೆಡ್, ಇದೆಲ್ಲ ಲೈನಿಂಗ್ ಕ್ಲಾತ್, ಇದು ಕೂಡ ಲೈನಿಂಗ್ ಕ್ಲಾತ್. ಇದು ಎಕ್ಸ್ಟ್ರಾ ಲಾಸ್ಟಲ್ಲಿ ಉಳ್ದಿರುತ್ತಲ್ಲ ಅದು. ಇದೆಲ್ಲ ಕಸ್ಟಮರ್ದು. ಸೊ ಇದೆಲ್ಲ ಬೀಡ್ಸ್ ಎಲ್ಲ ಇಲ್ಲಿಟ್ಟಿದ್ದೀನಿ. ಇದು ಹುಕ್ಸ್ ಬಾಕ್ಸ್, ಇದೆಲ್ಲ ವೇಸ್ಟೇಜ್ ಲೇಸಸ್ ಉಳ್ದಿರುತ್ತಲ್ಲ ಅದು. ಇದೆಲ್ಲ ಲೇಸ್ಗಳು. ಇದು ಬ್ಲೌಸ್ ಪೀಸ್, ಇದು ಪ್ಯಾಂಟ್ಗೆ ಸ್ಟಿಚ್ ಮಾಡೋದಕ್ಕೆ ಯೂಸ್ ಮಾಡೋವು. ಇದೆಲ್ಲ ಲೈನಿಂಗು. ಇದು ಕೂಡ ಅಷ್ಟೇ, ಪ್ಯಾಂಟ್ ರೋಲ್, ಶರ್ಟ್ ರೋಲ್, ಇದು ಝೀಪ್, ಇದು ಲೈನಿಂಗ್, ಇದು ಕಾಲರ್ ಲೋ ರೋಲ್. ಕೆಳಗಡೆ ಇರೋದೆಲ್ಲ ವೇಸ್ಟು. ಇದೆಲ್ಲ ಲೇಸ್ಗಳು. ಇದೊಂದು ಲೈನಿಂಗು, ಇದು ಯೂಸ್ ಮಾಡೋ ಥ್ರೆಡ್ ಬಾಕ್ಸ್, ವಾಟರ್ ಬಾಟಲ್ಸ್. ಇದು ವೇಸ್ಟೇಜ್ ವೇಸ್ಟೇಜ್ ಇದು ಸ್ಯಾರಿ ಫಾಲ್ಸ್ ಎಲ್ಲ ಹಾಕಿ ಆದಮೇಲೆ ಇಡೋ ಜಾಗ. ಹ್ಞೂ ಇದೆಲ್ಲ ಜಿಗ್ಜಾಗ್ ಮಾಡಬೇಕಾಗಿರೋ ಸ್ಯಾರಿಗಳು. ಇಲ್ಲಿ ಕಟಿಂಗ್ ಇಟ್ಕೊಳ್ಳೋ ಟೇಬಲ್ ಇದು. ಇದು ಓವರ್ಲಾಕ್ ಮಿಷಿನ್, ಇದು ಜಿಗ್ಜಾಗ್ ಮಾಡೋ ಮಿಷಿನು, ಇದು ನಾನ್ ಸ್ಟಿಚ್ ಮಾಡೋ ಮಿಷಿನು, ಇದು ಇದು ಪವರ್ ಮಿಷಿನು ನಮ್ಮ ಮನೆಯವ್ರು ಸ್ಟಿಚ್ ಮಾಡೋದು. ಇದು ಕಟಿಂಗ್ ಟೇಬಲ್ಲು. ಇಲ್ಲಿ ಕೆಳಗಡೆ ಆರ್ಡ್ರ್ ತೊಗೊಂಡಿರೋ ಬಟ್ಟೆಗಳೆಲ್ಲ ಇಟ್ಕೊಂಡಿರ್ತೀವಿ. ಡೇಟ್ ವೈಸ್ ಇಟ್ಟಿರ್ತೀನಿ ಇಲ್ಲಿ ಎಲ್ಲದನ್ನು.
ಸೊ ಫೈನಲ್ ಆಗಿ ಈ ರೀತಿ ರೆಡಿಯಾಗಿದೆ ಫ್ರೆಂಡ್ಸ್ ಶಾಪು. ನೋಡಿದ್ರಿ ಅಲ್ವಾ ಮುಂಚೆ ಹೆಂಗಿತ್ತು, ಈಗ ಈ ಥರ ರೆಡಿ ಮಾಡಿದ್ದೀನಲ್ವ. ಇನ್ನು ಟೂ ಡೇಸ್ ಬಿಟ್ಟು ನೋಡಿ ನಾನು ಏನಾರ ಮತ್ತೆ ಊರಿಗೀರಿಗೆ ಏನಾದರೂ ಹೋಗ್ತಂದರೆ ನಮ್ಮ ಮನೆಯವ್ರು ಹೆಂಗೆಲ್ಲ ಮಾಡಿರ್ತಾರಂತ ನೋಡಿ. ಇಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿದ್ದೀನಲ್ವ ನಾನು. ಒಂದು ಟೂ ಡೇಸು ನಾನು ಊರಿಗೆ ಹೋದರೆ ಸಾಕು, ಅಥವಾ ಶಾಪಿಗೆ ಬಂದಿಲ್ಲ ಅಂದರೆ ಸಾಕು, ನಮ್ಮ ಮನೆಯವರು ಫುಲ್ಲು ಎಲ್ಲದನ್ನು ಮೆಸ್ಸಿ ಮಾಡಾಕ್ಬಿಡ್ತಾರೆ. ಅಂದರೆ ಅಟ್ಲೀಸ್ಟು ಇದು ವೇಸ್ಟ್ ಕೂಡ ತೆಗ್ದಾಕಿರಲ್ಲ, ಎಲ್ಲದನ್ನು ಒಂದು ಮೂಲೆಗೆ ತಳ್ಳಿಬಿಟ್ಟಿರ್ತಾರೆ. ಸೊ ನಾನು ಎಷ್ಟು ಹೇಳ್ತಿರ್ತೀನಿ ಅವ್ರಿಗೆ ಒಂದು ಸ್ವಲ್ಪ ಕ್ಲೀನಾಗಿರಲಿ ಅಂತ. ಅವರು ಇದು ಟೈಲರ್ ಶಾಪ್ ಕಣೆ, ಡೈಲಿ ಬಟ್ಟೆ ಕಟ್ ಮಾಡ್ತೀವಿ, ಡೈಲಿ ಗಲೀಜು ಆಗೇ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ನನಗಂತೂ ಶಾಪ್ನ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ನಾನು ಮನೆಯಲ್ಲಿ ಬೇಕಾದ್ರೆ ಹೆಂಗಾದರೂ ಕ್ಲೀನ್ ಮಾಡ್ಬಿಡ್ತೀನಿ, ಶಾಪಲ್ಲಿ ಕ್ಲೀನ್ ಮಾಡೋದು ಕಷ್ಟ. ಯಾಕಂದರೆ ಸಣ್ಣ ಸಣ್ಣದು ಇರುತ್ತಲ್ವ, ಪ್ರತಿ ಒಂದನ್ನು ರೆಡಿ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ಲೈನಿಂಗ್ಗಳಾಗಿರ್ಬೋದು, ಇದೆಲ್ಲ ಆಗಿರ್ಬೋದು, ಇವನ್ನೆಲ್ಲ ನೀಟಾಗಿ ಈ ಲೇಸ್ಗಳೆಲ್ಲ ಬಿಚ್ಕೊಂಡ್ಬಿಟ್ರೆ ಮಾತ್ರ ಇದನ್ನು ರೆಡಿ ಮಾಡೋದ್ರಷ್ಟು ಕಷ್ಟ ಇನ್ಯಾವುದೂ ಇಲ್ಲ. ಸೊ ನನಗಂತೂ ಶಾಪ್ ಕ್ಲೀನಿಂಗ್ ಅಂದ್ಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಆದರೂ ಇನ್ನೇನು ಮಾಡೋದು, ನನಗೆ ಕ್ಲೀನಾಗಿರಬೇಕು ಸ್ವಲ್ಪ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ಎಲ್ಲದನ್ನು ರೆಡಿ ಮಾಡ್ಕೊಳ್ತೀನಿ. ನಾನು ಊರಿಂದ ಬಂದು ಮಾಡೋ ಫಸ್ಟ್ ಕೆಲಸ ಅಂದರೆ ಫಸ್ಟು ಶಾಪ್ ಅರೇಂಜ್ ಮಾಡ್ಕೊಳ್ಳೋದು. ಸೊ ನೋಡಿ, ಪ್ರತಿಯೊಂದು ನಾನು ಬಾಟಲ್ಸ್ ಆಗಿರ್ಬೋದು ಎಲ್ಲದನ್ನು ನೀಟಾಗಿ ಇಟ್ಟಿರ್ತೀನಿ. ಬಟ್ ನಮ್ಮ ಮನೆಯವರು ಫುಲ್ಲು ಮೆಸ್ಸಿ ಮಾಡಾಕ್ಬಿಡ್ತಾರೆ. ಸೊ ಫೈನಲಿ ಶಾಪ್ದು ಡೀಪ್ ಕ್ಲೀನಿಂಗ್ ಕೆಲಸ ಮುಗೀತು ಫ್ರೆಂಡ್ಸ್. ಇನ್ನು ದೇವ್ರ ದೀಪ ಒಂದು ಕ್ಲೀನ್ ಮಾಡೋದಕ್ಕಿದೆ. ಸೊ ಅದನ್ನು ಹಬ್ಬ ಹತ್ರ ಇರುವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಥವಾ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇದಿಷ್ಟು ನನ್ನ ಇವತ್ತಿನ ಈ ವ್ಲಾಗ್ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ನ ಮಾಡಿ. ನಿಮ್ಮ ಒಂದು ಕಮೆಂಟ್ ನಮಗೆ ಮತ್ತೊಂದು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿಯಾಗಿರುತ್ತೆ, ಅದಕ್ಕೋಸ್ಕರ ಕಮೆಂಟ್ ಮಾಡಿ ಅಂತ ಕೇಳೋದು ಅಷ್ಟೇನೆ. So thank you for watching friends, bye, take care.